ಮಂಡಿ ನೋವು ಮಂಡಿ ನೋವು ಇವತ್ತು ಮನೆ ಮಾತಾಗಿದೆ. ಒಂದು ಕುಟುಂಬದಲ್ಲಿ, ಒಂದು ಮನೆಯಲ್ಲಿ ಪಾಲಕರಿಗೂ ಇರುತ್ತೆ, ಮಕ್ಕಳಿಗೂ ಕೂಡ ಇರುತ್ತೆ. ಅರವತ್ತು ಎಪ್ಪತ್ತು ಮೇಲ್ಪಟ್ಟಿರ್ತಕ್ಕಂಥ ಪಾಲಕರಿಗೆ ಅವರಿಗೆ ವಯಸ್ಸಿಗೆ ತಕ್ಕಂಗೆ ಬರುತ್ತೆ ಇಳಿ ವಯಸ್ಸು. ಆದರೆ ಇವತ್ತು ಮಧ್ಯವಯಸ್ಕರರಿಗೆ ಮೂವತ್ತರಿಂದ ನಲವತ್ತು ವರ್ಷದವರೆಗೂ ಕೂಡ ಏನಾಗ್ತಾ ಇದೆ, ಇವತ್ತು ಮಂಡಿ ನೋವು ಬರ್ತಾ ಇದೆ. ಕೆಳಗಡೆ ಕೂತ್ಕೊಳ್ಳೋದು ಹೋಗಲಿ, ನಡೆಯೋಕ್ಕಾಗಲ್ಲ, ಕೂತರೂ ಕೂಡ ಸಮಾಧಾನ ಅನ್ನೋದೇ ಇಲ್ಲ. ಆ ಮಂಡಿ ನೋವು ಇರೋರಿಗೆ ಗೊತ್ತು ಅದರ ನೋವು ಎಷ್ಟು ಅನ್ನೋದು. ನರಕ ಯಾತನೆ ಅದು, ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಂಥವರಿಗೆ ಮಂಡಿ ನೋವಿನಿಂದ ಯಾರು ನರಳ್ತಾ ಇದ್ದಾರೋ ಅವರಿಗೆ ಇಲ್ಲಿದೆ ಮದ್ದು, ಪರಿಹಾರ. ನಮಸ್ಕಾರ, ನಾನು ದೀಪಾ ಹಿರೇಮಠ್ ಗಂಗಾವತಿ, ಉಪನ್ಯಾಸಕಿ ಮತ್ತು Basava acu academy ಯ ಹೀಲರ್. ಈ ಮಂಡಿ ನೋವಿಗೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಸ್ಕೆಚ್ ಪೆನ್ ತಗೊಳ್ಳಿ, sky blue, purple, orange colour. ಈ ಸ್ಕೆಚಸ್ ತಗೊಂಡು ನಿಮ್ಮ ಎರಡೂ ಕೈನ ಮಧ್ಯ ಬೆರಳು ಮತ್ತು ಉಂಗುರ ಬೆರಳು ಇವುಗಳ ಮಧ್ಯದ ಜಾಯಿಂಟ್, ಎರಡನೇ ಗೆರೆ ಇದೆಯಲ್ಲ, ಮಧ್ಯದ ಜಾಯಿಂಟಿಗೆ purple, sky blue, orange colour ಒಂದು ರಿಂಗನ್ನು ಹಿಂದೆ ಮುಂದೆ ಒಂದು ರಿಂಗನ್ನು ಹಾಕಿ. ಇದನ್ನು ಡೇ ಟೈಮಲ್ಲಿ ಮಿನಿಮಮ್ ಮೂರಿಂದ ನಾಲ್ಕು ಗಂಟೆಗಳ ಕಾಲ ಹಾಕಬೇಕು. ಒಂದು ವಾರ, ಎರಡು ವಾರ, ಮೂರು ವಾರ ನಿಮಗೆ ಕಡಿಮೆ ಆಗುವವರೆಗೂ ಹಾಕ್ತಾ ಹೋಗಿ. ಅದೇ ರೀತಿಯಾಗಿ ಈ ಮೂರು ಕಲರ್ಗಳನ್ನು, ಅಂದರೆ ಆರೆಂಜ್, ಸ್ಕೈ ಬ್ಲೂ, ಪರ್ಪಲ್ ಕಲರ್ಗಳನ್ನು ಡೈರೆಕ್ಟಾಗಿ ನಿಮ್ಮ ಮಂಡಿಗೇ ಹಾಕಿ, ಎರಡು ಮಂಡಿಗೆ ಹಾಕಿ. ಈ ಕಲರನ್ನು ಹಾಕೋದ್ರಿಂದ ಏನಾಗುತ್ತೆ, ಇಲ್ಲಿ ಮಂಡಿಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಈ ಎರಡು ಸ್ನಾಯುಗಳು, ಈ ಜಾಯಿಂಟ್ ಇರಲ್ಲಿ ಎರಡು ಸ್ನಾಯುಗಳು ತಿಕ್ಕಿ ಘರ್ಷಣೆ ಆಗುತ್ತಲ್ಲ, ಆ ಘರ್ಷಣೆ ಕಡಿಮೆ ಆಗುತ್ತೆ. ನಿಮಗೆ ನೋವು ಎನ್ನುವಂಥದ್ದು ಕೂಡ ಕಡಿಮೆ ಆಗ್ತಾ ಆಗ್ತಾ ಹೋಗುತ್ತೆ. ಇದೇನು ಹೊಟ್ಟೆಗೆ ತಗೊಳ್ಳೋದಲ್ಲ, ಏನಾಗುತ್ತೋ ಏನೋ ಹಾಕ್ಕೊಂಡ್ರೆ ಅಂತ ಹೆದರೋಕೆ ಅಥವಾ ಸೈಡ್ ಎಫೆಕ್ಟ್ ಆಗುತ್ತಾ ಅನ್ನೋಕೆ. ಇದನ್ನು ನಾವು ಎಷ್ಟೋ ಜನ ಪೇಷಂಟ್ಗೆ ಅಪ್ಲೈ ಮಾಡಿದ್ದೀವಿ, ಒಳ್ಳೆಯ ರಿಸಲ್ಟ್ ಇದೆ. ನೀವು ಕೂಡ ಅಪ್ಲೈ ಮಾಡಿ ನಿಮಗೆ ಗೊತ್ತಾಗುತ್ತೆ. ಇಷ್ಟೇನಾ ಈ ಕಲರ್ ಅಪ್ಲೈ ಮಾಡಿದರೆ ಸಾಕಾ? ಇಲ್ಲ, ಇದರ ಜೊತೆ ಜೊತೆಗೆ ನಾವು ನಮ್ಮ ಜೀವನ ಶೈಲಿಯಲ್ಲಿ ಬದಲಾವಣೆ ತಂದ್ಕೋಬೇಕು. ಅಂದರೆ ಆಹಾರದಲ್ಲಿ ಸಿಹಿ, ತಂಪು ಪಾನೀಯ, ಹಾಲಿನ ಉತ್ಪನ್ನಗಳನ್ನು ತಿನ್ನೋದನ್ನು ಆದಷ್ಟು ಕಡಿಮೆ ಮಾಡಿ. ಅದರ ಜೊತೆ ಜೊತೆಗೆ ಸ್ವಲ್ಪ ಲಘು ವ್ಯಾಯಾಮ, ಯೋಗ, ವಾಕಿಂಗ್. ನಿಮಗೆ ವಾಕಿಂಗ್ ಮಾಡೋಕ್ಕಾಗಲ್ಲ ಅಂತಂದರೆ ಕೂತಲ್ಲಿನೇ ಲಘು ವ್ಯಾಯಾಮನ ಮಾಡಿ. ಒಟ್ಟಾರೆ ನಮ್ಮ ದೇಹ ಚಲನೆಯಲ್ಲಿರಬೇಕು, ವಾರ್ಮ್ ಆಗಿ ಇರಬೇಕು. ಇನ್ನು ಹೆಚ್ಚಿನ ಆರೋಗ್ಯಕರ ವಿಡಿಯೋಗಳಿಗಾಗಿ Jnana Belagu ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.